ಸ್ಪ್ರೇ ಮಾಡ್ಬೋದು. ಒನ್ ಫುಲ್ ಚಾರ್ಜ್ ಬ್ಯಾಟ್ರಿ 14 ನಿಮಿಷ ಇಲ್ಲ 15 ನಿಮಿಷದಲ್ಲಿ 2.5 ಎಕರೆ ಸ್ಪ್ರೇ ಮಾಡ್ಬೋದು. ಪ್ರಕಾರ ಈ ಪರ್ಟಿಕ್ಯುಲರ್ ಡ್ರೋನ್ 30ರಿಂದ 34 ಮೀಟರ್ವರೆಗೂ ಹೋಗುತ್ತೆ. ನಾವು ಟೆಸ್ಟ್ ಮಾಡಿರೋ ಪ್ರಕಾರ. ಇನ್ನ ಹೈಟ್ ಹೋಗುತ್ತೆ ಅಂತ ಹೇಳಿದ್ರು ನಾವು ಇನ್ನ ಆಯ್ತು. ನಾನು ಪವನ್ ಅಂತ, from Hexagon Manufacturing Intelligence, Hexagon Agriculture ಇಂದ. ಸೊ ಇದು ಬಂದು ನಮ್ಮ spray drone, which has a payload capacity of around 10 10 kg lift ಮಾಡೋ ಕೆಪಾಸಿಟಿ ಇದೆ. ಟೋಟಲ್ ಡ್ರೋನ್ ವೇಟ್ ಬಂದು 38 ಕೆಜಿ ಬರುತ್ತೆ, 34ರಿಂದ 38 ಕೆಜಿ. ಡೆಡ್ ವೇಟ್ ಇಲ್ಲ, ವಿತ್ ವಾಟರ್ ಸೇರ್ಸಿ ಹೇಳ್ತಾ ಇದ್ದೀನಿ. ಆರು ಪ್ರೊಪೆಲ್ಲರ್ ಇದೆ. ಆ್ಯಂಡ್ ಡ್ರೋನ್ ಬ್ಯಾಟ್ರಿ ಬಂದು around 14 minutes to 18 minutes use ಆಗುತ್ತೆ ಫುಲ್ ಚಾರ್ಜ್, ಒನ್ ಫುಲ್ ಚಾರ್ಜ್ಗೆ. And one full battery charge ಮಾಡೋದಕ್ಕೆ ನಮಗೆ 34 to 38 minutes ಬೇಕಾಗುತ್ತೆ. ಸೊ ರೈತರು ಏನು ಮಾಡ್ಬೋದು ಅಂದರೆ, ಒಂದು ಡ್ರೋನ್ ತೊಗೊಂಡಾಗ ಅದ್ರ ಜೊತೆ ಇನ್ನೊಂದು two pairs of batteries extra ತೊಗೊಂಡ್ರೆ ಕಂಟಿನ್ಯೂಸ್ ಆಗಿ ಸ್ಪ್ರೇ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಈ ಪರ್ಟಿಕ್ಯುಲರ್ ಡ್ರೋನ್ ಒನ್ ಫುಲ್ charge ಬ್ಯಾಟ್ರಿಗೆ around 2.5 ಎಕರೆ ಸ್ಪ್ರೇ ಮಾಡ್ಬೋದು. ಒನ್ ಫುಲ್ ಚಾರ್ಜ್ ಬ್ಯಾಟ್ರಿ 14 ನಿಮಿಷ ಇಲ್ಲ 15 ನಿಮಿಷದಲ್ಲಿ 2.5 ಎಕರೆ ಸ್ಪ್ರೇ ಮಾಡ್ಬೋದು. ಸ್ಪ್ರೇ ಇನ್ನ ಡಿಫರ್ ಆಗುತ್ತೆ. ಐಡಿಯಲ್ ಕಂಡೀಷನ್ಸ್ ಅನ್ನ ನಾ ಹೇಳ್ತಾ ಇದ್ದೀನಿ. ಟೈಮ್ ಚೇಂಜ್ ಆಗ್ಬೋದು ಆರ್ ವಿಂಡ್ ಡ್ರಿಫ್ಟ್ ಚೇಂಜ್ ಆಗ್ಬೋದು, ಅದು ಡಿಪೆಂಡ್ ಆಗುತ್ತೆ. ಒಂದ್ ನಿಮಿಷ ಸರ್, ಸರ್ ಬರೋಂಗಿಲ್ಲ ಸರ್. ಸೊ ನಾವು ಟ್ರೈ ಮಾಡಿರೋ ಪ್ರಕಾರ ಅರೌಂಡ್ 2.5 ಎಕರೆಗೆ ಸ್ಪ್ರೇ ಮಾಡ್ಬೋದು ಒನ್ ಫುಲ್ ಬ್ಯಾಟ್ರಿ ಬ್ಯಾಕಪ್ ಇಟ್ಕೊಂಡು. ಇನ್ನೊಂದೇನಾಗುತ್ತೆ, ನಾವ್ ಇನ್ನ ಡೋಸೇಜ್ ವೇರಿಯೇಷನ್ ಮೇಲೆ ಇನ್ನ ವರ್ಕ್ ಮಾಡ್ತಾ ಇದೀರಿ. ನಾವು ಎಲ್ಲ ಹೇಳ್ತಾರೆ ವರ್ಕ್ ಮಾಡಿದೀರಿ ಅಂತ, ಇನ್ನ ವರ್ಕ್ ಮಾಡ್ಬೇಕು ಅದ್ರ ಮೇಲೆ. 1 mLಗೆ ಎಷ್ಟು ಹಾಕ್ಬೇಕು, ಇದಕ್ಕೆ ಸಪ್ರೇಟ್ ಸ್ಪ್ರೇ ಬರ್ಬೇಕಾ, ಅದನ್ನ ವರ್ಕ್ ಮಾಡ್ತಾ ಇದೀವಿ.
ಸರ್, ಇವಾಗ ರೈತರು ಯಾವ ತರ ಉಪಯೋಗಿಸ್ಕೋಬಹುದು ಸರ್? ಇವಾಗ ಒಬ್ಬ ಅಡಿಕೆ ತೋಟ ಇದೆ ಅಂದ್ರೆ ಅದ್ರಲ್ಲಿ ಯಾವ ತರ ಉಪಯೋಗಿಸ್ಕೋಬಹುದು ಡ್ರೋನ್?
ಅಡಿಕೆ ತೋಟ ಇದ್ದಾಗ ನೀವು ಅಡಿಕೆ ಮೇಲೆ, ಅಡಿಕೆ ಎಲೆಗಳ ಮೇಲೆ ಇಲ್ಲ ಅಡಿಕೆಗೆ ರೋಗ ಬರುತ್ತೆ, ಅಡಿಕೆಗೆ ಸ್ಪ್ರೇ ಮಾಡಕ್ಕಲ್ಲ. ಅಡಿಕೆಗೆ ಡೈರೆಕ್ಟ್ ಆಗಿ ಒಂದು 40% ಸ್ಪ್ರೇ ಆದ್ರೆ ಜಾಸ್ತಿ ಆಗುತ್ತೆ. ಆ ಮರದ ಮೇಲಿಂದ ಅಡಿಕೆ ಎಲೆ ಕಂಪ್ಲೀಟ್ ಕವರ್ ಮಾಡ್ಬೋದು. ಅಂಡ್ ಅಷ್ಟು ಹೈಟ್ಗೆ ನೀವು ಮ್ಯಾನ್ಯುಯಲ್ ಆಗಿ ಸ್ಪ್ರೇ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಈ ಮೆಷಿನ್ಸ್ ಯೂಸ್ ಮಾಡಿದ್ರೆ ಈಸಿ ಆಗುತ್ತೆ.
ಏನ್ ಹೈಟ್ ರೇಂಜ್ ಅಲ್ಲಿ ಹೋಗುತ್ತೆ?
ಸರ್, ನಾವು ಟೆಸ್ಟ್ ಮಾಡಿರೋ ಪ್ರಕಾರ ಈ ಪರ್ಟಿಕ್ಯುಲರ್ ಡ್ರೋನ್ 30ರಿಂದ 34 ಮೀಟರ್ವರೆಗೂ ಹೋಗುತ್ತೆ. ನಾವು ಟೆಸ್ಟ್ ಮಾಡಿರೋ ಪ್ರಕಾರ. ಇನ್ನ ಹೈಟ್ ಹೋಗುತ್ತೆ ಅಂತ ಹೇಳಿದ್ರು ನಾವು ಇನ್ನ ರಿಸ್ಕ್ ತಗೊಂಡಿಲ್ಲ. ಯಾಕಂದ್ರೆ ಇಲ್ಲೇ ಜಕ್ಕೂರ್ ಏರ್ಡ್ರೋಮ್ ಇರೋದ್ರಿಂದ ನಾವ್ ಇನ್ನ ರಿಸ್ಕ್ ತಗೊಂಡಿಲ್ಲ ಸರ್.
ಸರ್, ಇವಾಗ ರೈತರ ಪರ್ಸನಲ್ ಯೂಸ್.
ಮಾಡೋದನ್ನ ಯೂಸ್ ಮಾಡ್ಬೋದು ಸರ್ ಇವಾಗ ರೈತರು ಒಬ್ರು ತಗೊಂಡು ಸಿಗ್ತಾರಲ್ಲ.
ಸರ್, ನಿಮ್ಮ ಊರಲ್ಲಿ ನೀವು ಒಬ್ಬರು ತಗೊಳ್ಳಿ ಡ್ರೋನ್ನ. ಊರಲ್ಲಿ ಒಬ್ಬರು ತಗೊಂತೀರಾ, ಊರಲ್ಲಿ ನೀವು ಒಬ್ಬರೇ ಬೆಳೆ ಹಾಕಿರಲ್ಲ, ತುಂಬಾ ಜನ ಹಾಕಿರ್ತಾರೆ. ತುಂಬಾ ಜನಕ್ಕೂ ಎಲ್ಲಾ ಬೆಳೆ ಒಳಗಡೆ ಹೋಗಕ್ಕೂ ಆಗಲ್ಲ.
ಅದೇ.
ಬಾಡಿಗೆ ಕೊಡಿ, ಬಾಡಿಗೆ ನೀವೇ ಹೋಗಿ ಪರ್ ಅವರ್ ಇಷ್ಟು ಒಂದು ಚಾರ್ಜ್ ಮಾಡಿ, ನಿಮ್ಗೆ ಏನು ಉಳಿತಾಯ ಆಗುತ್ತೋ ಇಲ್ಲ ನಿಮ್ಮ ಖರ್ಚಿಗೆ ಏನಾಗುತ್ತೋ ಅದು ಮಾಡ್ಕೊಂಡು ಮಾಡಿ.
ಒಂದು ಉದ್ಯೋಗ ಕ್ರಿಯೇಟ್ ಮಾಡ್ಬೋದು ಸರ್ ಇವಾಗ.
ಎಸ್.
ಸರ್, ಇವಾಗ ಒಬ್ರು ಇವಾಗ ತಗೊಬೇಕು ಅಂದ್ರೆ ಎಷ್ಟು ಕಾಸ್ಟ್ ಬೀಳ್ತದೆ ಸರ್?
ಸರ್, ಈ ಪರ್ಟಿಕ್ಯುಲರ್ ಡ್ರೋನ್ ನಿಮಗೆ 4.5ರಿಂದ 5 ಲಕ್ಷ ಕಾಸ್ಟ್ ಆಗುತ್ತೆ. ಕಾಂಟ್ಯಾಕ್ಟ್, ಆ ಡ್ರೋನ್ ತೊಗೊಬೇಕು ಅಂದ್ರೆ ಅದರ ಪ್ರೊಸೀಜರ್ ನಿಮ್ಗೆ ತಿಳಿಸ್ತೀನಿ ಏನಿದೆ ಅಂತ. ಏನೇನು ಇನ್ಕ್ಲೂಡ್ ಆಗುತ್ತೆ ಅಂದರೆ ನಿಮಗೆ ಒಂದು ವರ್ಷ ವಾರಂಟಿ, ಒಂದು ವರ್ಷ ಇನ್ಶೂರೆನ್ಸ್ ಸಿಗುತ್ತೆ, ಒಂದು ಎಕ್ಸ್ಟ್ರಾ ಪೇರ್ ಆಫ್ ಬ್ಯಾಟ್ರಿ ಸಿಗುತ್ತೆ, ಡ್ರೋನ್ ಸಿಗುತ್ತೆ, ನಿಮಗೆ ಟ್ರೈನಿಂಗ್ ಕೊಡ್ತಾರೆ ಫ್ಲೈ ಮಾಡೋದ್ರೆ, and RC, remote control, remote control.
Sir, ಇವಾಗ ಫರ್ಟಿಲೈಸರ್ ಅಂದ್ರೆ
ಅದಕ್ಕೊಂದು ಡಿಸ್ಪೆನ್ಸರ್ ಇದೆ. ಆ ಡಿಸ್ಪೆನ್ಸರ್ ಚೇಂಜ್ ಮಾಡ್ಕೊಂಡ್ರೆ ನೀವು ಫರ್ಟಿಲೈಸರ್ಗೂ ಯೂಸ್ ಮಾಡ್ಕೊಬೋದು. ಆ ಕೆಳಗಡೆ ಇರೋ ಡ್ರಮ್ ಏನಿದೆ, solid fertilizer in the sense not wet fertilizer, dry fertilizer use ಮಾಡ್ಕೊಬೋದು.
ಸಾಲಿಡ್ ಫರ್ಟಿಲೈಸರ್
ಆ ಕೆಳಗಡೆ ಏನಿದೆ ಆ ಹೋಲ್ಡಿಂಗ್ ಸಿಸ್ಟಮ್ ವಾಟರ್ದು, ಆ ಚೇಂಜ್ ಮಾಡ್ಕೊಂಡ್ರೆ ನೀವು ವೆಟ್ ಸಾಲಿಡ್ ಫರ್ಟಿಲೈಸರ್ಸ್ ಯೂಸ್ ಮಾಡ್ಕೊಬೋದು.
ಅದನ್ನು ಸ್ಪ್ರೇ ಮಾಡ್ಬೋದು?
ಅದ್ರಲ್ಲಿ ಸ್ಪ್ರೇ ಅಲ್ಲ, ಬ್ರಾಡ್ಕಾಸ್ಟ್ ಮಾಡುತ್ತೆ, ಬ್ರಾಡ್ಕಾಸ್ಟಿಂಗ್ ಮಾಡುತ್ತೆ.
ಅಂದ್ರೆ ಈ ಗದ್ದೆಗಳಲ್ಲೆಲ್ಲ
ಒಂದು ಡಿಸ್ಕ್ ರಿವಾಲ್ವ್ ಆಗ್ತಾ ಇರುತ್ತೆ, ನೀವು ಸ್ವಲ್ಪ ಸ್ವಲ್ಪ ನಿಮ್ಮ ಇದರಿಂದ ಬೀಳ್ತಾ ಇರುತ್ತೆ. ಸೊ ಅದು ಡಿಸ್ಕ್ ಮೇಲೆ ಬಿದ್ದಾಗ ಬ್ರಾಡ್ಕಾಸ್ಟ್ ಆಗಕ್ಕೆ ಶುರು ಆಗುತ್ತೆ.
ಆ ಗದ್ದೆಗಳಲ್ಲೆಲ್ಲ ಯೂಸ್ ಮಾಡ್ಬೋದಲ್ಲ?
ಗದ್ದೆಗಳಲ್ಲೂ ಯೂಸ್ ಮಾಡ್ಬೋದು.
ಸರ್, ಇವಾಗ ಮೇಯ್ನ್ ಯಾವ ಪರ್ಪಸ್ ಅಲ್ಲಿ ಯೂಸ್ ಮಾಡ್ತೀರಾ ಆಲ್ಮೋಸ್ಟ್ ಅಲ್ಲಿ?
ಸರ್, ಅಡಿಕೆ ಎಲ್ಲಾ ಕ್ರಾಪ್ ಒಳಗಡೆನೂ ಹೋಗಕ್ಕಾಗಲ್ಲ. ನಿಮ್ಗೆ ಲೇಬರ್ ಪರ್ ಡೇ 800ರಿಂದ 600 ರೂಪಾಯಿ, 700 ರೂಪಾಯಿಗಿದೆ. ಲೇಬರ್ ಕೊಡ್ತೀರಾ ಸರ್, ಇಲ್ಲ ಸ್ವಲ್ಪ ಇನ್ವೆಸ್ಟ್ ಮಾಡಿ ನೀವೇ ಬಾಡಿಗೆಗೆ ಬಿಟ್ಕೊಂಡು ಡ್ರೋನ್ ತಗೊಂತೀರಾ? Thank you.